ರಾಮಯ್ಯನವರಂತ ಒಬ್ಬ ಸ್ವಚ್ಛ ದಕ್ಷ ಆಡಳಿತಗಾರರು ನಾವು ಮೊದಲಿಂದ ನೋಡ್ಕೊತಿದ್ವಿ ಯಾಕಂದ್ರೆ ನಾವು ಜನತಾ ಪರಿವಾರ ಅವ್ರ ಜನತಾ ಪರಿವಾರ ಒಬ್ಬ ಸ್ವಚ್ಛ ದಕ್ಷ ಆಡಳಿತಗಾರ ನೋಡ್ಕೊತ ಬಂದಿದ್ವಿ ಬಟ್ ಎಲ್ಲೋ ಏನೋ ಒಂದು ಆಗಿ ಇವತ್ತು ಅವ್ರ ಮ್ಯಾಗೂ ಒಂದು ಏನೋ ಅವ್ರ ಮ್ಯಾಗೋ ಒಂದು ಏನೋ ಗೂಬೆ ಬಂದದ ಅದು ಕರೆ ಸತ್ಯ ಅನ್ನೋದ್ರ ಬಗ್ಗೆ ಏನೂ ನಿರ್ಣಯ ಆಗಬೇಕು ಅಷ್ಟೆಲ್ಲ ಮಾಡುವಷ್ಟೊಳಗೆ ಜೆ ಡಿ ಎಸ್ದಾಗೂ ನಾವು ಇದ್ದವರು ಆಡ ಮುಟ್ಟದ ಗಿಡವಿಲ್ಲ ಕತ್ತಿ ಸಹೋದರರು ಹೋಗದ ಪಕ್ಷವಿಲ್ಲ ಹಂಗ ನಾವು ಎಲ್ಲ ಕಡೆ ಹೋಗಿ ಬಂದೆವು ಆದರೆ ಏನಾಗೈತೆ ರೀ ಈಗ ನೀವು ಕೇಳಿದಾಗ ಈಗಿನ ರಾಜಕಾರಣ ಹಿಂದಿನ ರಾಜಕಾರಣಕ್ಕೆ ನಾವು ತುಲನಾತ್ಮಕವಾಗಿ ವಿಚಾರ ಮಾಡಿ ನೋಡಿದಾಗ ನನ್ನ ಸಮಕಾಲೀನವರು ಎಲ್ಲ ನಮ್ಮ ಜೊತೆ ಅದನ್ನು ಒಂದು ಸ್ವಲ್ಪ ನಾವು ಹೊಂದಾಣಿಕೆ ಮಾಡಿ ನೋಡಿದಾಗ ಆವತ್ತು ರಾಜಕಾರಣದ ಒಂದು ವ್ಯಾಖ್ಯಾನನ ಬೇರೆ ಇತ್ತು ಇವತ್ತಿನ ರಾಜಕಾರಣದ ಒಂದು ವ್ಯಾಖ್ಯಾನನ ಬೇರೆ ಅದ ಅದಕ್ಕೆ ನಾವು ಉದಾಹರಣೆ ಹೇಳ್ತಾ ಇದ್ದೀನಿ ಇವತ್ತು ದಕ್ಷ ಎಂಥ ಪರಿವಾರದ ಒಬ್ಬ ದಕ್ಷ ಇವತ್ತು ಕಾಂಗ್ರೆಸ್ ಆಗಿರ್ಬೋದು ಬಟ್ ಅವರು ವೈಯಕ್ತಿಕವಾಗಿ ದಕ್ಷ ಫೈನಾನ್ಸ್ ಹಣಕಾಸು ಸಚಿವಾಲಯದಿಂದ ಸಾಕಷ್ಟು ಬಾರಿ ನೀವು ಇವತ್ತು ಅವ್ರ ಮ್ಯಾಗೂ ಒಂದು ಏನೋ ಗೂಬೇಕು ಇತ್ತು ಮಾಜಿ ಮುಖ್ಯಮಂತ್ರಿ ಆಗಿದೆ ಜೆ ಡಿ ಎಸ್ ಕುಮಾರಸ್ವಾಮಿ ಅವರು ಅವರು ದಕ್ಷ ಎಲ್ಲನೂ ಹೋದರು ಬಟ್ ಅವ್ರ ಮ್ಯಾಗೂ ಎಲ್ಲಿಂದೂ ಬಂದು ಗೂ ಬೇಕು ಈಗ ನಮ್ಮ ಪಕ್ಷದ ಹಿರಿಯ ಹೋರಾಟಗಾರ ಹಿರಿಯ ಹೋರಾಟಗಾರರಾಗಿರ್ತಕ್ಕಂಥ ಯಡಿಯೂರಪ್ಪನವರು ಸ್ವಚ್ಛ ದಕ್ಷ ಸೈಕಲ್ ಮ್ಯಾಗ ತಿರುಗಾಡಿ ಪಕ್ಷ ಸಂಘಟಿಸಿ ಗ್ರಾಮ ಪಂಚಾಯತ್ ಮುಖ್ಯಮಂತ್ರಿವರೆಗೆ ಒಂದು ಯಾತ್ರೆಯನ್ನು ಪೂರ್ಣ ಮಾಡಿದ್ರು ಕರೆಗೆ ಅವರಿಗೂ ಇವತ್ತು ಕಳಂಕ ನಡೆಸುವಂಥ ಒಂದು ಪ್ರಯತ್ನವನ್ನು ಮಾಡ ಇನ್ನು ಈ ನಮ್ಮ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಸಹೋದರ ಅಶೋಕ್ ನಮ್ಮ ಆರ್ ಅಶೋಕ್ ಅವರು ವಿರುದ್ಧ ನಿನ್ನೇನೋ ಒಂದು ಸುದ್ದಿ ಕೇಳಿ ಬರಾಕತ್ತೆ ಅಂದ್ರೆ ವಿಶೇಷವಾಗಿ ಈಗಿನ ರಾಜಕಾರಣ ಅಂದ್ರೆ ಹೆಂಗೈತಿ ನಿಮ್ಗೆ ಹೇಳ್ಬೇಕು ಯಾರೂ ತಾವು ಬೆಳಿಬೇಕಂತ ಪ್ರಯತ್ನ ಮಾಡಾಕತ್ತಿಲ್ಲ ಯಾರು ಬೆಳೆದಾರೋ ಅವ್ರು ಕಟ್ ಮಾಡಿದ್ರೆ ವಿಷಯ ಮುಗಿತು ಈಗ ಎರಡು ಗೆರೆ ಇರ್ತಾವೆ ನಿಮ್ಮದು ಸ್ಪರ್ಧಾತ್ಮಕವಾಗಿರ್ತಕ್ಕಂಥ ಇದ್ರೆ ನೀವು ಬೆಳಕ್ಕೆ ಪ್ರಯತ್ನ ಮಾಡಿ ಇವನಕಿಂತ ಹೆಚ್ಚು ನೀವು ಬೆಳಕ್ಕೆ ಪ್ರಯತ್ನ ಮಾಡಿ ಈಗ ಇಷ್ಟ ಇರ್ತೀರಿ ಇಲ್ಲೇ ಇರುತ್ತ ನನಗೇನು ಪ್ರಯತ್ನ ಇಲ್ಲ ಇದನ್ನ ಕಟ್ ಮಾಡಿ ಬಿಡೋಕತ್ತ ಹಂಗೆ ಇವತ್ತು ಯಾರನ್ನೂ ಈ ರಾಜಕಾರಣ ಈಗಿನ ವ್ಯವಸ್ಥೆಯಲ್ಲಿ ಯಾವುದಾದರೂ ಒಂದು ಸ್ಕ್ಯಾಂಡಲ್ನಲ್ಲಿ ಇವತ್ತು ಸಿಗಿಸು ಅಂತ ಅಥವಾ ಸಿಗುವಂಥ ಅಥವಾ ರಾಜಕೀಯದಲ್ಲಿ ಇವತ್ತು ಸ್ವಾಭಾವಿಕವಾಗಿ ನಡೆದಿರ್ತಕ್ಕಂಥ ಸಂಗತಿಯನ್ನು ನೀವು ನೋಡಕತ್ತೀರಿ ನಾವು ನೋಡ್ರಿ ಮತ್ತೆ ಈಗ ಹತ್ತು ವರ್ಷದಾಗ ಭಾಳ ಆಯ್ತು ಹತ್ತು ವರ್ಷದಾಗ ಭಾಳ ಆಯ್ತು ಮತ್ತು ಯಾರ ಏನೇ ಹೇಳಿ ಯಾವುದೇ ಪಕ್ಷದವ್ರು ಏನು ಹೇಳಿ ಕಾಂಗ್ರೆಸ್ ಇರ್ಬೋದು ಬಿ ಜೆ ಪಿ ಇರ್ಬೋದು ಜೆ ಡಿ ಎಸ್ ಇರ್ಬೋದು ಇನ್ನೊಂದಿರ್ಬೋದು ಮತ್ತೊಂದಿರ್ಬೋದು ಇವತ್ತು ಸಂಪೂರ್ಣವಾಗಿ ಜಾತಿಮಯವಾಗಿರ್ತಕ್ಕಂಥ ರಾಜಕಾರಣ ಇವತ್ತು ಬಂದದ ಇವತ್ತು ಯಾವ ಪಕ್ಷ ತತ್ವ ಸಿದ್ಧಾಂತ ಯಾರೂ ನೋಡಕತ್ತಿಲ್ಲ ಎಲ್ಲ ಪಕ್ಷಗಳು ನೋಡಿಬಿಟ್ರು ಈ ಒಂದು ವ್ಯಾಖ್ಯಾನ ಮಾಡಿದರು ನಮ್ಮ ನೀವು ತಗದ್ರೆ ನಿಮ್ಮೂ ನಾಳೆಲ್ಲ ತೆಗಿತಿವಿ ಅಂದರು ಅಂದ್ರೆ ಆ ಥರ ಅವರು ಮಾಡಿದಾರೆ ಇವರು ಆಯ್ತು ನಮ್ಮ ವಿಷಯಗಳನ್ನು ನೀವು ಕೆಣಕಿದರೆ ನಿಮ್ಮ ವಿಷಯಗಳನ್ನು ನಾವು ಕೆಣಕುತ್ತೇವೆ ಇಟ್ ಮೀನ್ಸ್ ಅವರು ರೂಲಿಂಗ್ದಾಗಿದ್ದಾಗ ಅವ್ರು ಮಾಡಿದ್ದನ್ನು ಇವ್ರು ಒಪ್ಪಿಕೊಂಡರೆ ಈಗ ಅವ್ರ ರೂಲಿಂಗ್ನಾಗೆ ಬಂದರೆ ಇವರ ಪೊಸಿಷನ್ದಾಗಿದ್ದಾರೆ ಅವ್ರು ಮಾಡಿದಾರೆ ಇವ್ರ ಪಕ್ಕಾರೆ ಅಂದರೆ ಒಟ್ಟು ನಾವು ಏನು ಮಾಡ್ತೀವಿ ಮಾಡ್ಕೊತೋಗ್ತೀವಿ ಮಾಡ್ಕೊತ ಹೋಗ್ತೀವಿ ನೀವು ಜಾಗ ಜಗತ್ತೆಲ್ಲ ನೋಡ್ಕೊತಿರ್ಲೇನೋ ಅಂತ ಲೆಕ್ಕದಾಗ ಅದಾರ ಇನ್ನು ಈ ಸಂದರ್ಭದಾಗ ರಾಜಕಾರಣ ಮಾಡಬೇಕು ಮಾಡಬಾರು ಅನ್ನೋದು ವಿಚಾರ ಮಾಡುವಂಥ ಒಂದು ಪರಿಸ್ಥಿತಿ ನನಗೆ ವೈಯಕ್ತಿಕವಾಗಿ ನನ್ನ ಮುಂದೆ ಐತಿ ಆದರೂ ಹಿರಿಯರ ಜೊತೆ ಇನ್ನೂ ಚರ್ಚೆ ಮಾಡಿ ಅದ್ರ ಬಗ್ಗೆ ತೀರ್ಮಾನ ತಾಲೂಕಿನ ಜನ ಯಾಕಂದ್ರೆ ಇದೆಲ್ಲ ಇಷ್ಟೆಲ್ಲ ಎರಡು ದಿವಸದ ನಾವೆಲ್ಲ ಬಾ ಅಣ್ಣ ತಮ್ಮ ಬೆಳಿಬೇಕಾದ್ರೆ ನನ್ನ ತಾಲೂಕಿನ ಜನ ಇವತ್ತು ಅದಕ್ಕೆಲ್ಲ ಕಾರಣಿಕೊತರು ಅವರ ನಾವೆಲ್ಲ ಚರ್ಚೆ ಮಾಡೋದ್ರ ಮುಖಾಂತರ ಏನು ಮಾಡಬೇಕು ಹೆಂಗೆ ಮಾಡಬೇಕು ಅದು ಮಾಡಿ ಹಿರಿಯರು ನಮ್ಮ ಎಲ್ಲ ಪಕ್ಷದಾಗ ನಮ್ಮ ಹಿರಿಯರು ಅದ ಅವ್ರೂ ಕೇಳಿ ಸಲಹೆ ಸೂಚನೆ ಕೇಳಿ ಮುಂದೆ ಹೆಂಗೆ ಕತ್ತಿ ಕುಟುಂಬ ಹೆಂಗೆ ಯಾವ ರೀತಿ ಮುಂದುವರಿಬೇಕನ್ನೋರ ಬಗ್ಗೆ ನಿರ್ಣಯ ನಾವು ಮಾಡ್ತೀವಿ ಮತ್ತು ಯಾವುದಕ್ಕೂ ಇವತ್ತು ಕಟ್ಟಿ ಕತ್ತಿ ಕುಟುಂಬ ರಾಜಕಾರಣದಾಗಿದ್ದರೂ ತಮ್ಮ ಸೇವೆಗೆ ಸದಾಬದ್ಧವಾಗಿ ರಾಜಕಾರಣದಾಗ ನಾವು ಇಲ್ಲದೇ ಹೋದ್ರೂ ನಾವು ಸ ಸದಾಶಿವಿಗೆ ಭದ್ರಾಗಿದ್ದೀವಿ ಮತ್ತು ನಮ್ಗೆ ರಾಜಕಾರಣದಾಗ ಭಾಳ ಆಸಕ್ತಿ ಇಲ್ಲ ಕಾರಣದಾಗ ಆಸಕ್ತಿ ಎಲ್ಲರೂ ತಪ್ಪಾಗೈತಿದ್ರೆ ಹೇಳಬೇಕು ಸಮಾಜದಲ್ಲಿ ಒಂದು ವಾತಾವರಣ ತಿಳಿಯಾಗಿರ್ತಕ್ಕಂಥ ವಾತಾವರಣ ವಾತಾವರಣ ಇರಬೇಕು ಮತ್ತು ಸಮಾಜ ಬೆಳೆದಾಗ ನಾವು ಬೆಳೆದ್ರ ಜೊತೆಗೆ ಸಮಾಜವನ್ನು ಬೆಳೆಸಬೇಕು ಈ ರಾಜಕಾರಣಕ್ಕಿಂತ ಸಮಾಜಕಾರ ಮಾಡುವಲ್ಲಿ ಹೆಚ್ಚಿನ ಆಸಕ್ತಿ ಐತಿ ಆ ನಿಟ್ಟಿನಲ್ಲಿ ಮುಂದಿನ ನಿರ್ಮಾಣದಲ್ಲಿ ಎಲ್ಲ ಎಲ್ಲರ ಜೊತೆ ಚರ್ಚೆ ಮಾಡಿ ನಿರ್ಣಯ ಮಾಡ್ತೀನಿ ಮಾತ್ರ ಹೇಳ್ತೀವಿ